ಹಲೋ.
ಹಲೋ.
ಅಪ್ಪ, ಏನು ಮಾಡ್ತಾಯಿದ್ದೀ?
ಯಾರು?
ಅದಕ್ಕಪ್ಪ, ಯಾರು ಅಂತ ಗೊತ್ತಿಲ್ವಾ? ನಾನು ಚಿನ್ನು ಕಣಪ್ಪ.
ಓಹೋ, ಏನವ, ಏನು ಅಪ್ಪನೇ ಅನ್ಸ್ಕೊ ಫೋನ್ ಮಾಡ್ಬಿಟ್ಟಿದ್ಯಲ್ಲ?
ಅಲ್ಲ ಕಣಪ್ಪ, ನಾನು ಮಾಡ್ದೆ ಇನ್ಯಾರು ಮಾಡೋದು ಫೋನ ನಿನಗೆ? ಸರಿ ಬಿಡು, ನೀನು ಒಳ್ಳೆ ಚೆನ್ನಾಗಂತ ಇದೀಯ.
ಏನೀಗ ಏನು ಹೇಳು?
ಅಪ್ಪ, ಮತ್ತೆ ಅಮ್ಮನಿಗೆ ಏನು ಸಂಘ ಫೋನ್ ಮಾಡಿ ಮಾಡಿ ಜೀವ ತೆಗಿತಾವ್ರೆ. ಸಂಘ ದುಡ್ಡು ಕಟ್ಟಕ್ಕಿಲ್ವ ನೀನು? ಪಾಟೀಲಪ್ಪರಂಗೆ ಅಂದಿದ್ರಂತಲ್ಲ, ಕೆಲಸ ಮಾಡೋ ದುಡ್ಡಲ್ಲಿ ಅರ್ಧ ಕೊಡಬೇಕು ಅಂದ್ಬಿಟ್ಟು ₹1 ದುಡ್ಡು ಕೊಟ್ಟಿಲ್ಲ ನೀನು.
ಹ್ಞೂ, ಕೊಡೋದಂತಿದೆ, ಕೊಡೋದ ಮನೇನು ಕೊಟ್ಟು ಎಲ್ಲನೂ ಕೊಟ್ಟು, ಏನು ನನಗೆ ಕೊಟ್ಟಿಲ್ಲ ದುಡ್ಡ? ಮನೆ ರೆಡಿ ಮಾಡಿಸ್ಕೊಂಡು ಮನೇಲಿ ಅವಳೆ ಅವಳು, ನನಗೆ ನಾನೇ ಕೊಡೋದು ನಾನು.
ಹಂಗಂದ್ರೆ ಹೆಂಗದಪ್ಪ? ಹಂಗಾರೆ ನಮಗೇನು ಅಧಿಕಾರ ಇಲ್ವಾ ಹಂಗಾರೆ? ಸರಿ ಬಿಡು, ನೀನು ಒಳ್ಳೆ ಚೆನ್ನಾಗಿ ಹೇಳ್ತಾ ಇದೀಯೇ. ಈ ವಯಸ್ಸಲ್ಲಿ ಮದುವೆ ಮಾಡ್ಕೊಬಿಟ್ಟಿರೋದಲ್ದಾನೆ ತಿರ್ಗಾ ಹಿಂಗೆ ಮಾತಾಡ್ತಿಲ್ಲಪ್ಪ ನೀನು. ಸರಿಯಾ ನೀನು ಮಾತಾಡೋ ಮಾತ್ಗಳು?
ಇನ್ಯಾರೋ ಅವನು ಮಗಳು ಊರು ತಿರ್ಗಕ್ಕೆ ಹೋಗಿ ಅಂತ ಅಂದಿದ್ದ ನಾನು, ಇರ್ಬೇಕಾಯ್ತು ಮನೇಲಿ. ಅಲ್ಲ, ನಿನಗೆ ಬುದ್ಧಿ ಇಲ್ಲ ಚಿನ್ನು ನಿನಗೆ. ಎಲ್ಲಾರೇ ಹೋಗಿ ಗಂಡ ಮನೆ ಹೆಚ್ಚು ಬಾಟ ಮಾಡ್ಕೊಂಡಿರ್ತಾನೆ ಬಿಟ್ಟು ನೀನು ನಿಮ್ಮ ಅವ್ವ ಕುಣಿತಾಳೆ ಬಿಟ್ಟು ನೀನು ಕುಣ್ಕೊಂಡು ಕುಣ್ಕೊಂಡು ನಿಂತಿದ್ದೀಯಾ? ಗೊತ್ತಾಯ್ತಾ? ಸುಮ್ಕಿರು, ಅವ್ನು ಬೋಸ್ದಾಗಲೇ ಅರ್ಥ ಆಗೋದು ಇವೆಲ್ಲವಕನ.
ಇನ್ನೇನೇನು ಬಸ್ಬೇಕು ಅಂತ ಸಾಪಾಗ್ತಿದಿ ನೀನು. ಸುಮ್ ಕುತ್ಕಪ್ಪ ನೀನು.
ಏನು ಹೇಳೀಗ ಕೆಲಸ ಅದೇ ನನಗೆ?
ಅಪ್ಪ, 1,000 2,000 ದುಡ್ಡು ಕೊಡಿಲ್ಲ, ಅರ್ಜೆಂಟ್ ಮನೇಲಿ ಸಾಮಾನು ಇಲ್ಲ ಕಣಪ್ಪ.
ನಿನಗೆ ಇವೆಲ್ಲ ಯಾಕೆ ಬೇಕು? ಸುಮ್ ಕಾಡ್ದು ಗಂಡ ಮನೆಗೆ ಹೋಗ್ದಾನೆ ಯಾಕೆ ಹಿಂಗೆ ಆಡ್ತಿದ್ದೀನಿ ನೀನು?
ಯಾವ ಗಂಡ ಮನೆ? ನಾನು ಮಾತಾಡ್ಸಕ್ಕೆ ಒಪ್ಪಕ್ಕಿಲ್ಲ. ಹಿಂಗೆ ಸಂಘ ಸಾಲ ಅದು ಇದು ಅನ್ಕೊಂಡು 1 ಲಕ್ಷ ಸಾಲ ಹೊತ್ಕೊಂಡಿನಿಲ್ಲ, ಅದಕ್ಕೆ ಮನೆ ಕೂಡ್ಕೊಂಡಿರ್ತಾನೆ ಹೋಗನೆ.
ಅದೇ ನಾನು ಮಾತಾಡ್ತೀನಿ, ಮೊದಲು ಗಂಡ ಮನೆಗೆ ಹೋಗಿ ಸೇರ್ಕೊಳ್ಳೋದು ಕಲಿ ನೀನು. ಜಾಸ್ತಿ ಮಾತಾಡಬೇಡ ನೀನು. ನಿಮ್ಮ ಅವ್ನು ಕೂಡ ಸೇರ್ಕೊಂಡು ಸೇರ್ಕೊಂಡು ಅವಳ ಜೀವನ ಹಾಳು ಮಾಡ್ಕೊಳ್ತಲ್ಲ, ನಿನ್ನ ಜೀವನ ಹಾಳು ಮಾಡ್ತಾಳೆ ನೋಡ್ತಾ ಇರು.
ಇನ್ನೇನು, ನಿನಗೂ ಜವಾಬ್ದಾರಿ ಇಲ್ಲ ಅಂದಮೇಲೆ ಇನ್ನೇನಪ್ಪ? ಹುಡ್ಸಿದ ಅಪ್ಪನಿಗೆ ಜವಾಬ್ದಾರಿ ಇಲ್ಲ ಅಂದಮೇಲೆ ನಮ್ಮ ಬಾಳ ಹಾಳಾಗದೆ ತಾನೆ. ಯಾರು ಹೇಳಂಗಿದ್ದದು? ಈಗ ನೀನು ಹಳಿ ಮಂಗೆ ಹೇಳಕ್ ಹೋದ್ರೆ ಅವನೇನಂತಾನೆ ಹೇಳು? ನಿಮ್ಮ ಅಪ್ಪನೇ ಯಾವಾಗ ಬುದ್ಧಿ ಕಲ್ತಿಲ್ಲ, ನೀನು ನನಗೇನು ಹೇಳಿ ಅನ್ನಕ್ಕಿಲ್ವಾ?
ನಾನೇನು ಯಾವ ಬುದ್ಧಿ ಕಲ್ತೀರ? ನಿಮ್ಮ ಅವ್ವ ಮನೇಲಿದ್ರೆ ನಾನೇ ಮದುವೆ ಆಯ್ತಿದ್ದೀನಿ ನನ್ನ ಮದುವೆ. ನಾನು ಕರೆಕ್ಟಾಗಿ ಇವನಿಗೆ ಹೋಗು. ಅವಳು ಕೂಟ ಆಡೋಕ್ಕಾಗಿಲ್ಲ ನನಗೆ ಕತೆ. ಅವಳು ಆಡ್ತಾಳೆ ಅಂದ್ಬಿಟ್ಟು ಅವಳು ಕೂಟ ಆಡ್ಕೊಂಡು ಆಡ್ಕೊಂಡು ನಿಂತ್ಕೊಳಕ್ಕಾಗಿಲ್ಲ ನನಗೆ. ಸುಮ್ಮನಿರು ನೀನು. ಏನೀಗ?
ಏನಿಲ್ಲ, ಸಾಮಾನು ತಗೋಬೇಕು, ಕಾಸು ಕೊಡು. ಮನೇಲಿ ಏನು ಸಾಮಾನಿಲ್ಲ.
ಕೊಡ್ತೀನಿ ಬಿಡು, ನಾಳೆ ಕೊನಾಡ್ದ ಕೆಲಸ ಕೊಡು ತಂದು ಕೊಡ್ತೀನಿ. ಕೆಲಸಕ್ಕೆ ಹೋಗಿಲ್ಲ 3-4 ದಿವಸ ಅನ್ಕೊನ ಕಳ್ಸುವೆ ಮನೆ ಹಾಳು ಹೋಗಳಲ್ಲ ಕೆಲಸಕ್ಕೆ.
ಅಯ್ಯೋ, ಎಲ್ಲಿಗೆ ಓದೋದು? ಇಲ್ಲಿ ಯಾವ ಕೆಲಸನೂ ಇಲ್ಲ, ಏನೂ ಇಲ್ಲ, ಎಲ್ಲಿಗೆ ಓದೋದಪ್ಪ?
ಅನ್ಬೋಸ್ಲಿ ಅನ್ಬೋಸ್ಲಿ ಬಿಡು, ಮಾಡಿದವನು ಮರೆಯ ಅಂತ. ನಾವು ಮಾಡಿದ್ದು ನಾವೇ ಅನ್ಬೋಸ್ಬೇಕನ್ನ, ಇನ್ಯಾರಿಗಾರು ಕೊಡಂಗಿತ್ತದ? ಅನ್ಬೋಸ್ಲಿ ಅನ್ಬೋಸ್ಲಿ. ನೀನು ಕೇಳು ಚಿನ್ನು, ಹೇಳ್ತೀನಿ ನಾನು ಒಳ್ಳೆ ರೀತಿಲಿ. ಅದೇನು ಅನ್ಕೊಟ್ಬೇಕಾ ನಾನೇ ಶಿವರಾಜನ್ ಕೊಟ್ಟು ಮಾತಾಡ್ತೀನಿ. ಮೊದಲು ಹೋಗಿ ನೀನು ಅಲ್ಲಿ ಸೇರ್ಕೊಳ್ಳೋದು ಕಲಿ. ಸುಮ್ಮನೆ ಇವೆಲ್ಲ ಚಂದ್ರ ಇಲ್ಲಿ. ನನ್ನ ಮಾತ ಕೇಳಿದ್ರೆ ಸರಿ ನೀನು, ಇಲ್ವಾ ನಿನ್ನ ಇಷ್ಟ, ಹೆಂಗೆ ಬೇಕಂಗೆ ಮಾಡ್ಕೋ.
ಒಪ್ಪರ್ತಾನೆ, ಒಪ್ಪಕ್ಕಿಲ್ಲ ಕಣಪ್ಪ.
ನಾನು ಮಾತಾಡ್ತೀನಿ ಅಂತ ಹೇಳಿ ಇನ್ನೇನು ನಿನಗೆ ಕಷ್ಟ ಹೋಗೋಕ್ಕೆ? ಹೋಗು.
ಅವರು ಒಪ್ಲಿ, ಒಬ್ಬರು ಹೋಯ್ತೀನಿ ಬೇಕಾರೆ.
ಸರಿ ಆಯಿತು, ಸರಿ ಬಿಡು, ನಾಳೆ ಕೊನಾಡ್ದು ಕೆಲ್ಸಕ್ಕೆ ಹೋದ್ರೆ ಹಾಕೊಡ್ತೀನಿ.
ಅಪ್ಪ, ನೀನು ಹಿಂಗ ಮಾಡೋದು ನೀನು ಯಾಕಪ್ಪ? ನಿನ್ನ ಮದುವೆ ಅದೆ ನೀನು? ಯಾಕೆ ಮದುವೆ ಅದೆ ನೀನು? ಈ ವಯಸ್ಸಲ್ಲಿ ನಿನ್ನ ಮದುವೆ ಬೇಕಾಗಿತ್ತಾ? ಎಲ್ಲಾರು ನನ್ನ ಮಗಳ ಜೀವನ ಸರಿ ಮಾಡೋದು ಅಂದಾನೆ ಬಿಟ್ಟು ನೀನು ನೀನೇ ಮದುವೆ ಆಗ್ಬಿಟ್ಟು ನಿಂತಿದ್ಯಲ್ಲ ಹಿಂಗೆ. ಚಂದ್ರಪ್ಪ, ನೀನು ಬುದ್ಧಿ ಕಲ್ತಿರೋದು ಹಿಂಗ ಬುದ್ಧಿ ಕಲಿಯೋದು? ಅಪ್ಪ, ಓಡ್ಸಪ್ಪ ಅವಳು ನಮ್ಮ ಮನೆ ಬಿಟ್ಟು. ನಾನು ಹೇಳ್ತೀನಿ ಕೇಳು, ನಿಂಗೆ ನೆಮ್ಮದಿ ಕೊಡಕ್ಕಿಲ್ಲ ಕಣಪ್ಪ. ನೆಮ್ಮದಿ ಸಿಗ್ತದೆ ಅನ್ಕೋಬೇಡ ನೀನು. ನೀನು ಯಾಕೆ ಮದುವೆ ಆದೆ ನೀನು?
ಅವೆಲ್ಲ ನಿನಗೆ ಬ್ಯಾಡ್ದ ದಿವಸ. ಈಗ ಏನು ನಿಂಗೆ ಸಾಮಾನು ದುಡ್ತಾನೆ, ನಾಳೆ ಕೊಟ್ಟನು ಹೋಗು. ಒಳ್ಳೆ ಮಾತಲ್ಲಿ ಹೇಳ್ತೇವೆ, ನೀ ಮೊದ್ಲೋಗಿ ಸೇರ್ಕೊ ನೀನು. ಗಂಡ ಮನೆಗೆ ಹೋಗಿ ಸೇರ್ಕೊಳ್ಳೋದು ಕಲಿ ನೀನು. ನಿಮ್ಮ ಅವ್ವನ ಜೊತೆ ಇದ್ರೆ ಮಾತ್ರ ನಿನ್ನೂ ಅದ್ಗೆಡ್ಸ್ತಾಳೆ ನೋಡ್ತಾ ಇರು.
ಅಯ್ಯೋ, ಒಬ್ಬರು ಹೋಯ್ತೀನಿ ಕಣಪ್ಪ, ಒಪ್ಬೇಕು ತಾನೆ. ಒಬ್ಬರು ಹೋಯ್ತೀನಿ, ನನಗೆ ಹೋಯ್ಕಿಲ್ಲ ಅಂತ ಹೇಳೋದ್ನಾ?
ಏನೋ ಕಾಣಕನವ, ಅದೇನು ಮಾಡ್ಬೇಕು ಅನ್ಕೊಂಡಿದ್ರು, ಅದೇನು ಕತೆ ಒಂದು ಅರ್ಥ ಐತಿಲ್ಲ. ಎಲ್ಲಿ ಹೋಗಿದೆ? ಎಷ್ಟು ದಿವಸ ಕಾಣ್ತಾನೆ ಐತಿಲ್ವಲ್ಲ, ಎಲ್ಲಿಗೋಗಿದೆ?
ಅದು ದೊಡ್ಡಮ್ಮನ ಮನಿದೆ. ಬೇಜಾರಾಯ್ತಿತ್ತು ಹಿಂಗೆ ನಮ್ಮ ಅಪ್ಪ ಹಿಂಗೆ ಮದುವೆ ಆಗ್ಬಿಡ್ತಲ್ಲ, ನನ್ನ ಮದುವೆ ಅಂದ್ಬಿಟ್ಟು ಬೇಜಾರಾಯ್ತು. ಅದಕ್ಕೆ ಹೋಗಿದೆ ಕಣಪ್ಪ. ಅಲ್ಲ ಕಣಪ್ಪ, ನಿನ್ನ ಮಗಳು ಅವಳೆ ಅನ್ನೋದನ್ನೇ ಮರ್ತು ಬಿಟ್ಟಿದ್ಯಲ್ಲ ನೀನು. ಮದುವೆ ಆಗ್ಬಿಟ್ಟಿನಿ, ಹೊಸ ಮದುವೆ ಅಂದ್ಬಿಟ್ಟು ನನ್ನ ಮರ್ತು ಬಿಟ್ಟಪ್ಪ ನೀನು.
ಹ್ಞೂ, ನಾನೇ ಮರೀನವ? ನೀನೇ 2 ತಿಂಗಳು 3 ತಿಂಗಳು ಅವನ ಜೊತೆ ಸುತ್ಕೊಂಡು ನಿಂತಿದ್ದಿ. ನಾನೇನು ಮರ್ತಿದ್ದನು? ಮರ್ತಿರೋಳು ನೀನು. ನನ್ನ ಮಗಳನ್ನ ನಾನು ಮರಿಬೇಕಾ ಬಿಡ್ಬೇಕಾ ಅನ್ನೋದು ನನ್ನ ಮನ್ಸಲ್ಲಿ ನನ್ನ ಆತ್ಮ ಗೊತ್ತು. ಯಾಕೆ ಮರೀ ನಾನು? ನನ್ನ ಮಗಳನ್ನ ನಾನು ಮರ್ತಾನ? ನೀನು ನಿಯತ್ತಿಲ್ಲ, ನೀನು ನಿಮ್ಮ ಮೌನಾಗೆ ನಾಕು. ನಿಮ್ಮ ಮೌನಾಗೆ ಬುದ್ಧಿ ಕಲ್ತ್ಕೊಂಡು ಕಲ್ತ್ಕೊಂಡು ಇವತ್ತು ಮನೆ ಹಾಳು ಮಾಡ್ಕೊಂಡು ಕೂತಾವಳಲ್ಲ, ಹಂಗೆ ನಿನ್ನ ಜೀವನ ಹಾಳು ಮಾಡ್ತಾಳೆ. ಮೊದ್ಲು ಹೋಗಿ ಸೇರ್ಕೊಳ್ಳೋದು ಕಲಿ ನಿನ್ನ ಗಂಡ ಮನೆಗೆ.
ನೀವು ಮಾಡಿದ್ರೆ ಸರಿ, ನಾವು ಮಾಡೋದು ತಪ್ಪು. ಏನೇ ಅಲ್ಲಿ ನೀನು ಹೆಂಗೆ ನೀನು ಅಮ್ಮನ ಬಿಟ್ಬಿಟ್ಟು ಇನ್ನೊಬ್ಬಳನ್ನ ಕಟ್ಕೊಬಿಟ್ಟೆ ನೀನು? ಯಾಕಪ್ಪ ಕಟ್ಕೊಂಡೆ ನೀನು? ನಾನು ಇವನಿ, ನನಗೂ ಒಬ್ಳು ಇಷ್ಟು ದೊಡ್ಡ ಮಗಳವಳೆ, ಮೊಮ್ಮಗನ ಕಂಡೀನಿ. ನನಗೀಗ ಮದುವೆ ಬೇಕಾ ಬೇಡವಾ ಅನ್ನೋದು ಯೋಚನೆ ಮಾಡೋ ಸತ್ತಿ ನಿನಗೆ. ತಿರ್ಗಾ ಮಾತಾಡ್ತೀಯಲ್ಲ ನಿನ್ನ ಮಾತಾ. ಅಮ್ಮ ಮಾಡಿದ ಮಾತ್ರ ತಪ್ಪು, ನೀನು ಮಾಡಿದ ಮಾತ್ರ ಸರಿಯಪ್ಪ. ನೀನು ಮಾಡಿದ್ರೆ ಸರಿ ಇಲ್ಲಕತ್ತೆ, ಸುಮ್ಮನಿರು ನೀನು. ನೀನು ಎಷ್ಟು ಹೇಳಿದ್ರು ಅಷ್ಟೇ, ನೀನು ಸರಿ ಅನ್ಕೋಬೋದು ಅಷ್ಟೇ. ನೀನು ಮಾಡಿರೋದು ಏನಿದ್ರು ತಪ್ಪೇ ನೀನು.
ಹಾಂ, ತಪ್ಪು ಯಾರೇ ಆಲಿ ಬಿಡು. ನೋಡು, ನನಗೆ ಬೇಕಾಗಿತ್ತು, ನಾನು ಮಾಡ್ಕೊಂಡೆ. ನೀನು ಅದ್ರ ಬಗ್ಗೆ ಚರ್ಚೆ ಮಾಡೋದು ಬೇಕಾಗಿಲ್ಲ. ಈಗ ಏನೀಗ ಕಾಸು ಕೇಳಿದ್ದಿ ತಾನೇ? ನನ್ನ ಹೊಟ್ಟೆ ಹುಟ್ಟು ಮಗಳಿಗೆ ಸಂಕಟ ಪಡೋದು, ಹೊಸ್ಕೊಂಡಿರೋದು ನನಗೆ ಇಷ್ಟ ಇಲ್ಲ. ನಾಳೆಗೆ ಸಾಮಾನು ಅದೇನು ನಾನು ದುಡ್ಡು ಕೊಡೋ ಮಗ ಅಲ್ಲ ನಾನು. ಅಂಗಡಿಗೆ ಹೇಳ್ತೀನಿ, ಅದೇನು ಸಾಮಾನು ಬೇಕು ಗೋವಿಂದಣ್ಣ ಅಂಗಡೀಲಿ ಅದೇನು ಕೊಡಿಸ್ತೀನಿ. ಅದೇನೇನು ಸಾಮಾನು ಬೇಕು ಬರ್ಸು, ಚೀಟಿ ಬರ್ಸ್ಕೊಂಡು ನನಗೆ ಕಳಿಸು ಫೋನಲ್ಲಿ. ನಾನು ತೆಗೆದು ಮಡಗಿರ್ತೀನಿ, ಬಂದೇ ಮುಂದೆ ತಗೊಂಡೋಗಿ ಕೇಳು. ಅಷ್ಟು ಬಿಟ್ಟರೆ ಸುಮ್ಮನೆ ನೀನು ನನಗೆ ಬೇರೆ ಪುರಾಣಗಳು ಆಡಬೇಡ. ನಿಮ್ಮ ಸರಿಯಾಗಿದ್ದರೆ ನಾನು ಯಾಕೆ ನಾನು ನನ್ನ ಮದುವೆ ಬೇಕಾಗಿತ್ತು? ಯಾಕೆ ಕಟ್ಕೊಳಕ್ಕೆ ಹೋಗ್ತಿದ್ದೆ ನಾನು? ನನಗೆ ಯಾಕೆ ಬೇಕಾಗಿತ್ತು? ಒಬ್ಳು ಇರ್ತಿ ಕಟ್ಕೊಂಡು ಬಾರ್ದರ್ಸಕ್ಕಾಗಿತ್ತು, ಇನ್ನೊಬ್ಳು ಕಟ್ಕೋಬೇಕು ಅಂದರೆ ನಿಮ್ಮ ಅವ್ವ ಎಷ್ಟು ಹುಚ್ಚರಿಸಿದಳು ಕೇಳು. 2 ತಿಂಗಳಿಂದ ಫೋನ ಬ್ಲ್ಯಾಕ್ ಲಿಸ್ಟ್ ಹಾಕಬಿಟ್ಟು ನನ್ನ ಫೋನ್ ಬಂದರು ಎತ್ತದಂಗಿದ್ಲಲ್ಲ, ಯಾಕೆ ಹಂಗಿದ್ಲು? ಎಲ್ಲಿದ್ಲು ಅಂತ ಕಣನೆ, ಯಾತವಿದ್ಲು ಅಂತ ಕಣನೆ. ಅವಳನ್ನ ನನ್ನ ಮನೆ ಒಳಗೆ ಸೇರ್ಸ್ಕೋಬೇಕಾ? ತಿರ್ಗಾ ಮಾತಾಡ್ತೀಯಲ್ಲ, ಅವೆಲ್ಲ ಆಟಗಳು ಅಂತ ಬೇಡ. ನಿನ್ಗೇನೀಗ ನಿಂಗೆ ಸಾಮಾನು ತಾನೇ ಬೇಕಾಗಿರೋದು? ಚೀಟಿಲಿ ಬರೆದ್ಬಿಟ್ಟು ಅದೇನು ವಾಟ್ಸಪ್ ಮಾಡು. ನಾನು ಗೋವಿಂದಣ್ಣ ಅಂಗಡೀಲಿ ಸಾಮಾನು ಕಳಿಸ್ತೀನಿ, ಬಂದು ತಗೊಂಡೋಗಿ ಕೇಳು.
ಇದು ಕಾಸು ಕೊಡಪ್ಪ, ಕಾಸ ನಾವು ಏನು ಬೇಕು ತಗೋತೀವಿ.
ಕಾಸು ಗೀಸ್ ಕೊಡೋಕಿಲ್ಲ ಅಂತ ಹೇಳಿದ್ನಲ್ಲ. ನಿಮ್ಮ ಅವ್ವನಿಗೆ ದಿವ್ಸಕ್ಕೆ ಒಂದೊಂದು ಸಾವಿರ ರೂಪಾಯಿ ದುಡ್ಡು ತಂದು ತಂದು ಕೊಟ್ಟು ಅವಳು ಕಟ್ಟಿರೋ ಬಿಲ್ಡಿಂಗ್ ಸಾಕು. ಇನ್ನು ಅವಳಿಗೆ ಕಾಸು ಗೀಸ್ ನಾನು ಕೊಡೋಳು ಆ ಕೊಡೋನು ಅಲ್ಲ. ಎಲ್ಲಿ ಬಂದು ನನ್ನ ಕಾಸು? ಎರಡೆರಡು ಸಂಸಾರ ಸಾಕ್ಬೇಕಂದ್ರೆ ಅಷ್ಟು ಸುಲಭವ? ಅವೆಲ್ಲ ಇಲ್ಲ. ಸುಮ್ಮನೆ ಬಾಯಿ ಮುಚ್ಕೊಂಡು ಅದು ಏನು ಸಾಮಾನು ಬೇಕು ಹೇಳು. ಹೊಸ್ಕೊಂಡಿರೋದು ನನ್ನ ಮಗಳು, ನನ್ನ ಹೊಟ್ಟೆ ಹುಟ್ಟಿದ ಮಗಳು ಹೊಸ್ಕೊಂಡಿರೋದು ನಾನು ಇಷ್ಟಪಡೋಕಿಲ್ಲ ನಾನು. ನಿಮ್ಮ ಮನ್ಸ್ಕೊಳ್ಳೋದು ಏನೇನಿದ್ದದು ಅದು ನನಗೆ ಗೊತ್ತಿಲ್ಲ. ನಮ್ಮ ಮನ್ಸಲ್ಲಿ ಮಾತ್ರ ನೀವು ಹೊಸ್ಕೊಂಡಿರ್ಬೇಕು, ನನ್ನ ಮಗಳು ಹೊಸ್ಕೊಂಡು ಸಾಯ್ಲಿ ಅನ್ನೋ ಬುದ್ಧಿ ನನಗಿಲ್ಲ. ನಾನು ತೆಗೆದು ಕೊಡ್ತೀನಿ. ಅದೇನು ಇದು ಮಾಡು, ಕಳ್ಸೋದು ಯಾವ ಸಾಮಾನು ಬೇಕು, ಅದು ಏನು ತೀರೋಗಿದ್ದದು ಅಂತ. ಸಾಮಾನು ತೀರೋಗೋದಿಲ್ಲ ತಾನೆ ನೀನು? ದುಡ್ಡೇ ಕೊಡೋನೆ, ಸಾಮಾನು ತೆಗೆದು ಕೊಡ್ತೀನಿ, ಸಾಮಾನು ತಗೋ.
ಎಲ್ಲಕ್ಕೂ ಹಂಗೆ ಬಿಟ್ಟು ತರಕಾರಿಗಳು ಎಲ್ಲ ಹಂಗೆ ಬಂದ್ಬಿಟ್ಟವ, ಅಂಗಡಿ ಇದ್ದಾವೆ ತರಕಾರಿಗಳು. ಹೊಸ ಇಲ್ಲಿ ತರಕಾರಿ ಗಿರ್ಕಾರಿ ತಕತೀವಿ, ಯಾಕಪ್ಪ ಒಂದು 5,000 ರೂಪಾಯಿ ಸಾಮಾನು ಎಲ್ಲ ತಕತೀವಿ ಅಂತೆ.
1 ರೂಪಾಯಿ ಕಾಸಿಲ್ಲ, ಬೇಕಾದ್ರೆ ಸಾಮಾನು ತಗೋಸ್ಕೊ, ಇಲ್ಲಾಂದ್ರೆ ಮುಡ್ಗು ಫೋನ ಸುಮ್ಮನೆ. ನನಗೂ ನೋಡಿ ನೋಡಿ ಸಾಕಾಗದು ನಿಮ್ಮ ಅವತಾರಗಳ. ಸುಮ್ಮನೆ ನಮ್ಗೆ ಹುಚ್ಚಿಸ್ಬಿಡಿ. ಸರಿ, ಎಲ್ಲೋಗಿದೆ ನೀನು? ಎಲ್ಲಿಗೋಗಿದೆ? ಆಲೆ ಅಷ್ಟು ದಿವಸ ಆಯ್ತಲ್ಲ, 15 ದಿವಸ 20 ದಿವಸದಿಂದ ಈ ಕಾರಣನೇ ಆಗ್ಬಿಟ್ಟಿದ್ದೀರ, ಎಲ್ಲಿಗೋಗಿದೆ ಅಂತ. ಏನು ನಿಂಗೆ ಗೊತ್ತಾಯ್ತು? ನಿನಗೆ ಬುದ್ಧಿ ಇಲ್ಲ ನಿನಗೆ? ನಿನಗೆ ತೆಗಿಸ್ ಬೆಂಕಿ ಬಡತ್ತದೆ ಹೊಸಿ ನ್ಯಾಯ ಬುದ್ಧಿ ಕಲಿ. ನಿಮ್ಮ ಮುಂಡೆ ಕಲ್ತ್ಕೊಂಡು ಜೀವನ ಹಾಳು ಮಾಡ್ಕೊಬೇಡ ನೀನು. ನೀನು ಭಾಳ ಇದಕ್ಕೆ ಸುಮ್ಕಿರು, ಗೊತ್ತಾದ ಏನಾರು ಒಂಚೂರು ಆಮೇಲೆ ಇರೋದು ಈಗೇನು ಕಟ್ಟಿದಿ?
ಓ, ಎಲ್ಲೋಗಿದೆ? ದೊಡ್ಡಮ್ಮನ ಮನೆ ಇದ್ದೆ ಕೂತ್ಕೋ. ಹ್ಞೂ, ದೊಡ್ಡಮ್ಮನ ಮನೆ ಇದ್ದೆ, ಇನ್ನೆಲ್ಗೆ ಹೋಗಿದೆ? ಏನು ಹೊಂಟೋಗಿದ್ನಾ? ನೀನು ಮದುವೆ ಆಗಿದ್ದಲ್ಲ, ಅದಕ್ಕೆ ಏತ್ನೆ ಮೇಲೆ ಹಿಂಗೆ ಮಾಡ್ಬಿಡ್ತಲ್ಲ ನಮ್ಮ ಅಪ್ಪ ಅನ್ಕೊಂಡು ನಿನ್ನಿಂದ ಹೋಗಿದ್ದು ನಾನು ದೊಡ್ಡಮ್ಮನ ಮನೆಗೆ. ಇಲ್ಲಾಂದ್ರೆ ಯಾಕೆ ಹೋಯ್ತಿದ್ದೆ ನಾನು? ಇಲ್ಲಾಂದ್ರೆ ನಾನು ಯಾಕೆ ಹೋಯ್ತಿದ್ದೆ ಹೇಳು? ಹೋಯ್ತಿದ್ದಿಲ್ಲ ನಾನು. ಅದಕ್ಕೆ ಹೋಗಿದ್ದು ನೀನು ಹಿಂಗೆ ಮಾಡ್ದಲ್ಲ ಅಂದ್ಬಿಟ್ಟು.
ಓ ಸರಿ ಸರಿ, ಆಯಿತು ಬಿಡು, ಆಯಿತು. ಅದೇನು ಹೋಗಿ ಅಂಗಡಿ ತವಿ ಇಲ್ಲಾಂದ್ರೆ ಏನು ಬೇಕು ಅಂತ ಹೇಳಕ್ಕೆ ಹೇಳು, ನಾನು ಕಾಸು ಕಳಿಸ್ತೀನಿ ಅವನಿಗೆ, ಗೋವಿಂದನಿಗೆ. ಇಲ್ವಾ ಅದೇನು ಇದು ಮಾಡಕ್ಕೆ ಹೇಳು. ಹ್ಞೂ, ಚೀಟಿ ಬರ್ಸ್ಬಿಟ್ಟು ನನಗೆ ಕಳಿಸು ನೀನು, ತೆಗೆದು ಮಡಗಿರ್ತೀನಿ, ಅದೇನು ಬೇಕು ತಗೊಂಡೋಗ್ಲಂತೆ.
ಸರಿ ಬಿಡು, ಆಯ್ತು ಅಪ್ಪ. ಅಮ್ಮ ಕೊಡ್ತೀನಿ ತಡೀಲಿ, ಮನೇಲದೇ ಮಾತಾಡೋದಂತೆ.
ನೋಡ್ಚಿನು, ನಾನು ಮಾತ್ರ ವಾಪಸ್ ಬೇಡ. ನಿನಗೆ ಮಗಳು ಅನ್ನೋದು ಮಮಕಾರ ನನಗೆ ಅದೇ ಸರಿಯಾ? ಅದು ಬಿಟ್ಟು ಅವಳು ಕೊಟ್ಟು ಮಾತಾಡಬೇಕು ಬಿಡಬೇಕು ಅನ್ನೋ ಬುದ್ಧಿ ನನಗಿಲ್ಲ. ಈಗ ಅವಳು ಸರಿ ಇಲ್ದ ಹೊತ್ತಿಗೆ ನಾನು ಅವಳನ್ನ ಕಟ್ಕೊಂಡು ನಿಮ್ಮ ಚಿಕ್ಕವನ್ನ ಅವಳಿಗೆ ಮೋಸ ಮಾಡೋಂಥ ಬುದ್ಧಿ ನಾನು ಕಲ್ತಿಲ್ಲ, ಸರಿಯಾ? ನಿಮ್ಮ ಅವ್ವ ಎಲ್ಲಿರ್ಬೇಕು ಅಲ್ಲಿರೋ ಕೇಳು. ಜಾಸ್ತಿ ಹತ್ತತ್ರಕ್ಕೆ ಬರೋಕೆ ಬಂದರೆ ಆಮೇಲೆ ಸರಿಯಾದ ಕೆಲಸಗಳು ಬೇರೆ ಕೆಲಸಗಳಾಗೋಯ್ತವೆ, ಸರಿಯಾ? ಹೆಂಗಿರ್ಬೇಕು ಹಂಗಿರೋ ಕೇಳು, ಜಾಸ್ತಿ ಮಾತು ಕಿತ್ತಾಡೋದು ಬೇಡ.
ನೀನು ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಕಣಪ್ಪ. ಹಂಗಾರೆ ಅಮ್ಮ ನೀನು ಇರ್ತೀಯ ಅಲ್ವಾ?
ಯಾವ ಇರ್ತೀನಲ್ಲ ಪಡ್ತೀನಲ್ಲ, ಅದು ಯಾವಾಗ ನಾನು ಬಿಟ್ಬಿಟ್ಟು 2-2 ತಿಂಗಳು ಹೇಳ್ದಂಗೆ ಕೇಳ್ದಂಗೆ ಸುತ್ತಕೋಯ್ತಿದ್ಲೋ, ಆಗಲೇ ಮುಗ್ದೋಯ್ತು ಕಣ, ಹೋಗು ಸುಮ್ಮನೆ, ಯಾಕೆ ಜಾಸ್ತಿ ಮಾತಾಡಿ.
ಹಂಗಾರ ಕಣಪ್ಪ, ಎಷ್ಟೇ ಆದ್ರೂ ನೀನು ಇರ್ತೀಯನೋ ತಪ್ಪೋದಪ್ಪ. ಕೊಡ್ತೀನಿ, ಮಾತಾಡು ಮಾತಾಡೋದಂತೆ. ಎಷ್ಟು ಬೇಜಾರು ಮಾಡ್ಕೊಳ್ಳೋದೆ ಗೊತ್ತಾ ಅವ್ವ?
ಮಾಡ್ಕೊಳ್ಳಾಕು ಮಾಡ್ಕೊಳ್ಳಿ, ಅದನ್ನ ನಾನು ತಲೆಗೆಡ್ಸ್ಕೊಳಕಿಲ್ಲ, ಮಾಡ್ಕೊಳ್ಳಿ ಹೇಳು. ಅವ್ರು ಬೇಜಾರು ಮಾಡ್ಕೊಳ್ಳಿ, ಬೇಜಾರು ಮಾಡ್ಕೊಳ್ಳಿ, ಅದಕ್ಕೂ ನನಗೂ ಸಂಬಂಧ ಇಲ್ಲ. ಮುಡ್ಗು ಮುಡ್ಗು ಫೋನ ಮುಡ್ಗು ಸುಮ್ಮನೆ. ನಿನಗೇನಾರು ಸಮಸ್ಯೆ ಇದ್ರೆ ಹೇಳ್ಕೊ, ನಿಮ್ಮ ಅವ್ವನ ಸುದ್ದಿ ಎತ್ಬೇಡ ನೀನು. ಮುಡ್ಗು, ಕಟ್ ಮಾಡು ಕಟ್ ಮಾಡು. ಕುಯ್ ಕುಯ್ ಕುಯ್.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.